ಸಂಘಟನೆ ಸಿ I T ನೇತೃತ್ವದಲ್ಲಿ ಕಸ ತೆಗೆಯುವಂತ ನಮ್ಮ ಹೆಣ್ಮಕ್ಳು ಗ್ರಾಮದಿಂದ ಹಿಡಿದು ನಗರದಿಂದ ಹಿಡಿದು ಡೆಲ್ಲಿವರೆಗೂ ಕೆಲಸ ಮಾಡೋಂಥ ಹೆಣ್ಮಕ್ಳು ಇವತ್ತು ಬೀದಿಗಿಳಿಸಿದೆ ಈ ಸರ್ಕಾರ. ಪಾಪ ನಮ್ಮ ಹೆಣ್ಮಕ್ಳು ನೋಡಿದ್ರೆ ಮುಖಗಳೆಲ್ಲ ಡಿಗ್ರಿ ಗಿಗ್ರಿ ಮುಗಿಸಿರುವಂತ ಹೆಣ್ಮಕ್ಳು. ಕೆಲಸ ಇವತ್ತು ನಿರುದ್ಯೋಗ ಇರೋದ್ರಿಂದ ಈ ಕೆಲ್ಸಕ್ಕೆ ಬಂದಿದ್ದೀವಿ. ಸ್ವ ಬೀದಿನಾರು ಸ್ವಚ್ಛ ಮಾಡಿ ಬದುಕಬೇಕು ಅನ್ನೋದಕ್ಕೆ ಬಂದಿದ್ದಾರೆ. ಸರ್ಕಾರ ಯಾವುದೇ ಇರಲಿ, ಕೇಂದ್ರ ಇರಲಿ, ರಾಜ್ಯ ಇರಲಿ, ಆ ಯೋಜನೆಗಳನ್ನ ತಂದಾಗ ಆ ಬದುಕುವಂತ ಕೂಲಿ ಕೊಟ್ಟಿಲ್ವಲ್ಲ, ತುಂಬಾ ನಮಗೆ ಅನ್ಯಾಯ ಆಗಿದೆ. ಹಾಗಾಗಿ ಇವತ್ತು ಮಳೆ ಇದ್ರೂ ಸಹ ಇಷ್ಟು ಜನ ಹೆಣ್ಮಕ್ಳು ನಿಂತಿದ್ವಿ ಅಂದ್ರೆ ನಮ್ಮ ಅಧಿಕಾರಿಗಳು ಬಂದು ಆಲೈಸ್ಬೇಕು ಅಂತ ನಮ್ದು ವಿಚಾರ. ಇವತ್ತು ಕಸ ಬಾಚಿ ಇವತ್ತು ಬೀದಿಗಳನ್ನ ಕ್ಲೀನ್ ಮಾಡಿಲ್ಲ ಅಂದ್ರೆ ಇವತ್ತು ಸ್ವಚ್ಛವಾಗಿರ್ತಿತ್ತ ಶಿವಮೊಗ್ಗ, ತೀರ್ಥಹಳ್ಳಿ ಸ್ವಚ್ಛವಾಗಿರ್ತಿತ್ತ, ಹೊಸನಗರ ಸ್ವಚ್ಛವಾಗಿರ್ತಿತ್ತ, ಸೊರಬ ಸ್ವಚ್ಛವಾಗಿರ್ತಿತ್ತ? ನಮ್ಮ ಮೋದಿ ನೋಡಿದ್ರೆ ಸ್ವಚ್ಛ ಭಾರತ್ ಅಂತಾರೆ, ನಮ್ಮ ಹೆಣ್ಮಕ್ಳಿಗೆ ಸ್ವಚ್ಛವಾಗಿ ಕೂಲಿ ಕೊಡ್ತಿಲ್ಲ ಅಂದ್ರೆ ನಾವ್ ಯಾರನ್ನ ಕೇಳ್ಬೇಕನ್ನೋದಕ್ಕೆ ಇವತ್ತು ಇಲ್ಲಿ ಬಂದಿದೀವಿ. ಹೌದಾ ಇಲ್ಲ? ಕೂಲಿ ಇಲ್ಲ ಎಷ್ಟೊತ್ತು ಮತ್ತೆ ಡ್ರೈವಿಂಗ್ ಕಲ್ತಿದಾವೆ ಅಂದ್ರೆ ಒಂದು ತಿಂಗಳ ಡ್ರೈವಿಂಗ್ ಕಲ್ತು ಗಂಡು ಮಕ್ಳು ಮಾಡೋ ಕೆಲಸ ನಮ್ಮ ಹೆಣ್ಮಕ್ಳು ಮಾಡಿ ಇವತ್ತು ರಾಜ್ಯದಲ್ಲಿ ತೋರಿಸ್ತಿದ್ದಾರೆ, ಜಿಲ್ಲೆಯಲ್ಲಿ ತೋರಿಸ್ತಿದ್ದಾರೆ, ನಗರದಲ್ಲಿ ತೋರಿಸ್ತಿದ್ದಾರೆ, ಬೀದಿಯಲ್ಲಿ ತೋರಿಸ್ತಿದ್ದಾರೆ. ಅಂದ್ರೆ ಸರ್ಕಾರಕ್ಕೆ ನಾವುಗಳು ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂದ್ರೆ ಇನ್ಯಾರಪ್ಪ ನಿಮಗೆ ಕಣ್ಣಿಗೆ ಕಾಣಿಸ್ತಾರೆ? ಅಂಬಾನಿ ಅದಾನಿ ಕಾಣಿಸ್ತಿದ್ದಾರೆ ಅಂತ ನಮ್ಮ ಅನಿಸಿಕೆ ಇದೆ ಇವತ್ತು. ಹೌದಾ ಇಲ್ಲ? ಇವತ್ತು ನಮ್ಮ ಅಧಿಕಾರಿಗಳು ಬಂದು ನಮ್ಮ ಮನವಿಯನ್ನ ತಗೊಂಡು ಸರ್ಕಾರಕ್ಕೆ ಕೂಡ್ಲೆ ಗಮನ ಸೆಳಿಬೇಕು. ಸೆಳಿಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಮುಂದೆ ಹಗಲು ರಾತ್ರಿ ಹೋರಾಟ. ಒಣ ಕಸ ಅಂತೆ, ಹಸಿ ಕಸ ಅಂತೆ ಎಲ್ಲಾ ತಗೊಂಡೋಗಿ ಹೊರಗಡೆ ಹಾಕಿದ್ರೆ ನಮ್ಮ ಹೆಣ್ಮಕ್ಳು ರಾತ್ರಿ ಊಟ ಮಾಡ್ತಾವ ಇಲ್ಲ ಗೊತ್ತಿಲ್ಲ, ಗಬ್ಬು ಕಸ ಅಂತ ಕೆಲಸ ನಮ್ಮ ಹೆಣ್ಮಕ್ಳು ಮಾಡ್ತಾ ಇದ್ದಾರೆ. ದಯವಿಟ್ಟು ಸರ್ಕಾರ ಆನ್ಲೈನ್ ತಗೋಬೇಕು. ನಮ್ಮ ಇಲಾಖೆಯವರು ಮನವಿ ತಗೊಂಡವ್ರಿಗೆ ಸಂಭಾವನೆ ಕೊಡ್ಲೇಬೇಕು, ಇಪ್ಪತ್ತಾರು ಸಾವಿರ ರೂಪಾಯಿ. ನೋಡಿ, ಅವರಿಗೆ ಮೂಲ ಸೌಕರ್ಯ ಅಂದ್ರೆ ಗೊತ್ತಲ್ಲ, ಆ ಮೂಲ ಸೌಕರ್ಯ ಇಲ್ಲ ಅಂದ್ರೆ ಅವ್ರು ಹೆಂಗ್ ಕೆಲ್ಸ ಕೆಲಸ ಮಾಡ್ಬೇಕು? ಕೈ ಹಾಕೋದಿಲ್ಲ, ಅವ್ರಿಗೆ ಆರೋಗ್ಯ ತಪಾಸಣೆ ಇಲ್ಲ. ನಿಮ್ಮನೆ ಕಸ ನಿಮ್ಮನೆ ಕಕ್ಕಸ್ ತಗೊಂಡೋಗಿ ಹೊರಗಡೆ ಹಾಕ್ತಿದ್ದಾರೆ ಅಂದ್ರೆ ಸರ್ಕಾರ ಕಣ್ಣು ಮುಚ್ಕೊಂಡು ಇವತ್ತು ನೋಡ್ತಾ ಇದೀಯಾ ಅನ್ನೋದನ್ನ ನಾವು ಕೇಳ್ಬೇಕಾಗ್ತದೆ. ಯಾಕೆಂದ್ರೆ ಇವತ್ತು ಪಾಪ ಹೆಣ್ಮಕ್ಳಿಗೆ ಬೀದಿ ನಾಯಿಗಳ ತರ ನೀವು ಬಳಸ್ಕೊಂತಾ ಇದ್ದೀರಿ, ಆದ್ರೆ ಅವ್ರು ಇವತ್ತು ಕೂಲಿ ಕೊಡ್ತಾ ಇಲ್ಲ ಅಂದ್ರೆ ನಾವು ಸಿ I T ನೇತೃತ್ವದಲ್ಲಿ ಕೂಲಿ ಕೊಡೋರಿಗೆ ನಾವು ಬಿಡೋದಿಲ್ಲ. ಅವ್ರಿಗೆ ಇಪ್ಪತ್ತು ಸಾವಿರ ಇಪ್ಪತ್ತಾರು ಸಾವಿರ ರೂಪಾಯಿ ವೇತನ ಕೊಡ್ಲೇಬೇಕು, ಕಾಯಂ ಕೆಲಸ ಕೊಡ್ಬೇಕು, ಅವ್ರನ್ನ ಗ್ರಾಮ ಸೇವಕರನ್ನಾಗಿ ಪರ್ಮನೆಂಟ್ ಮಾಡ್ಕೊಳ್ಬೇಕು. ನಗರದಲ್ಲಿ ಮಾಡ್ತಾ ಇದ್ರೆ ನಗರದಲ್ಲೂ ಸಹ ಅವ್ರನ್ನ ಪರ್ಮನೆಂಟ್ ಮಾಡ್ಕೊಳ್ಬೇಕು, ಅವ್ರಿಗೆ ಸಂಭಾವನೆ ಕೊಡ್ಲೇಬೇಕು ಅನ್ನೋದು ನಮ್ದು ಸಿ I T ನೇತೃತ್ವದಲ್ಲಿ ಇವತ್ತು ಹೋರಾಟ ಮಾಡಿದ್ವಿ. ಇಡೀ ರಾಜ್ಯದಲ್ಲಿ ಹೋರಾಟ ಆಗ್ತಾ ಇದೆ. ಇವತ್ತು ಯಾ ಎಂ ಎಲ್ ಎಗಳು ನಿಮ್ಮನ್ನ ಕಾಣಿಸಿಲ್ಲ, ಯಾ ಎಂ ಪಿಗಳು ನಿಮ್ಮನ್ನ ನೋಡಿಲ್ಲ. ಇವತ್ತು ಇವತ್ತು ಸಿ I T ಸಂಘಟನೆ ನಿಮ್ಮ ಮೇಲೆ ಕಣ್ಣಿಟ್ಟಿದೆ. ಆ ಬಡ ಹೆಣ್ಮಕ್ಳು ಇವತ್ತು ಬೀದಿಗಿಳಿದಿದ್ದಾರೆ, ಬೀದಿಯಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ತಕ್ಕನೆ ಕೂಲಿ ಇಲ್ಲ. ಬಾಣತಿ ಇದ್ರೆ ಕಸ ತೆಗಿಯಕ್ ಹೋಗ್ತಾ ಇದ್ದಾಳೆ, ಬಸ್ರಿ ಇದ್ರೆ ಕಸ ತೆಗಿಯಕ್ ಹೋಗ್ತಿದ್ದಾಳೆ, ಗಂಡ ಮಕ್ಕಳು ಬಿಟ್ಟು ಕಸ ತೆಗ್ದು ಇವತ್ತು ದೇಶನ ಸ್ವಚ್ಛತೆ ಮಾಡ್ತಿದ್ದಾಳೆ ಅಂದ್ರೆ ಆ ಹೆಣ್ಮಕ್ಳನ್ನ ಇವತ್ತು ಯಾಕೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕಡೆಗಣಿಸಿದೆ ಅನ್ನೋದು ನಮ್ದು ನೋವು ಇದೆ. ಯಾಕೆ ಈ ನೋವು ಕೊಡ್ತಾ ಇದೆ? ನಾವು ನಿಮಗೆ ಟ್ಯಾಕ್ಸ್ ಕಟ್ಟಲ್ವಾ? ನಾವು ನಿಮಗೆ ಬೀದಿ ದುಡ್ಡು ಕಟ್ಟಲ್ವಾ? ನಲ್ಲಿ ನಲ್ಲಿ ಬಿಲ್ ಕಟ್ಟಲ್ವಾ? ಕರೆಂಟ್ ಬಿಲ್ ಕಟ್ಟಲ್ವಾ?
ಅಲ್ವಾ? ಎಲ್ಲ ಕಟ್ಟಿದ್ರು ಇವತ್ತು ನಮ್ಮ ಹೆಣ್ಮಕ್ಳು. ಇವತ್ತು ಕಸ ಬಾಚ ಹೆಣ್ಮಕ್ಳಿಗೆ ಕೂಲಿ ಇಲ್ಲ, ಪರ್ಮನೆಂಟ್ ಇಲ್ಲ ಅಂದ್ರೆ ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ. ಕೂಡಲೇ ಅವ್ರಿಗೆ ತಿಂಗಳ ತಿಂಗಳ ಪೇಮೆಂಟ್ ಆಗ್ಬೇಕು, ಅವ್ರಿಗೆ ಆರೋಗ್ಯ ತಪಾಸಣೆ ಆಗ್ಬೇಕು, ಅವರಿಗೆ ಮೂಲಭೂತ ಸೌಕರ್ಯ ಕೊಡ್ಬೇಕು. ಅವ್ರು ಏನೆಲ್ಲ ಕೇಳ್ತಾರೆ, ನೀವೇನೇನ ನಿಮ್ಮ ಆ ಯೋಜನೆ ಬಿಡುಗಡೆ ಮಾಡುವಾಗ ಏನ್ ಕೊಡ್ತೀವಿ ಅಂತ ವರ್ಕರಿಗೆ ಹೇಳಿದ್ರಿ, ಆ ಬೇಡಿಕೆಗಳನ್ನ ಕೊಡ್ಬೇಕಾ ಇಲ್ಲ? ಕೊಡ್ಲಿಲ್ಲ ಅಂದ್ರೆ ಇವತ್ತು ನಮ್ಮ ಇಲಾಖೆಯಿಂದ ಸಿ ಎಸ್ ಅವ್ರೆಲ್ಲ ಇದ್ರು ಬರ್ಬೇಕು. ನಮ್ ಕಾಮ್ರೇಡ್ ಹೇಳಿದ್ದಾರೆ, ಒಂದು ವಾರ ಮುಂಚಿತ ಅವ್ರಿಗೆ ಲೆಟರ್ ಕೊಟ್ಟಿದೀವಿ, ಅವ್ರು ಯಾಕೆ ಇಲ್ಲಿ ಇವತ್ತಿಲ್ಲ ಅಂತ ಕೇಳ್ತಿದ್ದಾರೆ. ಇವರೆಲ್ಲ ನಿಮ್ಮನೆ ಹೆಣ್ಮಕ್ಳಲ್ವಾ, ನಿಮ್ಮ ವರ್ಕರ್ ಅಲ್ವಾ? ಇಲ್ಲ ಹೇಳ್ಬೇಕು, ಇಲ್ಲ ಅಂದ್ರೆ ಮನವಿ ತಗೊಂಡ್ ಸರ್ಕಾರ ಕೊಡ್ತೀವಿ ಅನ್ನೋ ತನಕ ನಾವ್ ಇಲ್ಲಿಂದ ಕದ್ಲೋದಿಲ್ಲ. ನಮಗೆ ಸಿ ಎಸ್ ಎ ಬರ್ಬೇಕು. ಯಾಕೆಂದ್ರೆ ಇದು ಮೂಲ ಸೌಕರ್ಯ ಎಷ್ಟಿದೆ ಅಲ್ಲಿ, ಅವ್ರಿಗೆ ಎಷ್ಟು ನೋವಿದೆ ಗೊತ್ತಾ? ಗ್ರಾಮ ಪಂಚಾಯತಿ ಸೆಕ್ರೆಟರಿ ಬೈತವ್ರೆ, ಅವ್ರ ಏನಾರು ಕೇಳ್ಕೊಂಡೋದ್ರೆ ನಾಯಿ ರೀತಿಯಲ್ಲಿ ನೋಡ್ತಾರೆ. ಅವ್ರ ಅವರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬೈತಾರೆ, ಬೈತಾರ ಇಲ್ಲ? ಕಸ ತೆಗಿಯಕ್ ಹೋಗಿಲ್ಲ ಅಂದ್ರೆ ಬೈತಾರ ಇಲ್ಲ? ಕಸ ಬಚ್ಚಿಲ್ಲ ಅಂದ್ರೆ ಬೈತಾರ ಇಲ್ಲ? ಸ್ವಲ್ಪ ರಾಶ ಮಾತಾಡಿದ್ರೆ ನಿನ್ ಕೆಲ್ಸನೇ ಇಲ್ಲ ಅಂತ ಹೇಳ್ತಾರೆ. ಇದು ನಮ್ಮ ಸರ್ಕಾರದ ಉದ್ದೇಶ. ಎರಡು ವರ್ಷ ಆದ್ರೂ ಅವ್ರಿಗೆ ಮೂಲ ಸೌಕರ್ಯ ಇಲ್ಲಂತೆ. ಸರ್ಕಾರ ಏನ್ ಮಾಡ್ತಾ ಇದೆ ಇವತ್ತು? ಎಲ್ರು ಎಲ್ರ ಪರವಾಗಿ ನಾನು ಹೇಳ್ತಾ ಇದ್ದೀನಿ, ಅಲ್ಲಿ ಹೋಗ್ತಾ ಇದೆ ಆಯ್ತಲ್ಲ. ಪ್ರತಿ ಒಂದು ಹೇಳ್ತಾ ಇದೀವಿ, ನಮ್ಮ ಹೆಣ್ಮಕ್ಳು ಎಷ್ಟು ಸ್ವಚ್ಛವಾಗಿ ಕ್ಲೀನ್ ಮಾಡ್ತಿದಾರೋ ಅವರ ದೇಹ ಆರೋಗ್ಯ ಅಷ್ಟೇ ಸ್ವಚ್ಛವಾಗಿ ಕಾಪಾಡ್ಲಿಲ್ಲ ಅಂದ್ರೆ ಯಾವ ಅಧಿಕಾರಿಗಳನ್ನೂ ನೋಡಲ್ಲ, ಯಾವ ಎಂ ಎಲ್ ಎಗಳು ನೋಡಲ್ಲ. ನಾವು ಅದೇ ಕಸ ತಗೊಂಡು ನಿಮ್ ಮೇಲೆ ಹಾಕುವಂತ ಪರಿಸ್ಥಿತಿ ಬರ್ತದೆ. ಬರ್ತದೆ ಇಲ್ಲ? ಬಂದೇ ಬರುತ್ತೆ. ಬಹಳ ದಿನಗಳಿಲ್ಲ. ಶಿವಮೊಗ್ಗದಲ್ಲಿ ಸಂಘಟನೆ ಆಗಿದೆ ಅಂದ್ರೆ, ನಮ್ಮಂತ ನಾಯಕತ್ವದಲ್ಲಿ ಲೀಡರ್ಶಿಪ್ ಅಲ್ಲಿ ಇದೀವಿ ಅಂದ್ರೆ, ಈ ಹೆಣ್ಮಕ್ಳು ಕಸ ಎಲ್ಲ ತಗೊಂಡು ಜಿಲ್ಲಾ ಪಂಚಾಯತ್ ಮುಂದೆ ಹಾಕ್ತೇವೆ. ಸರಿಯಾಗಿ ಸೌಲಭ್ಯ ಸೌಲಭ್ಯ ಕೊಡ್ಲಿಲ್ಲ ಅಂದ್ರೆ ಎಲ್ಲಿರ್ತದೆ ಕಸ? ಹಾಗೆ ಇರ್ತದೆ. ಅದನ್ನೆಲ್ಲ ಬೇಡ ಅಂದ್ರೆ ಅಧಿಕಾರಿಗಳು ಅವರ ಹವಾಲುಗಳನ್ನೆಲ್ಲ ಕೇಳ್ಬೇಕು. ಕೇಳಿ ಸಭೆ ಕರೆದು ಅವ್ರ ಮುಖಂಡತ್ವದಲ್ಲಿ, ನಮ್ಮ ನಾಯಕತ್ವದಲ್ಲಿ ಕೇಳಿ ಅವ್ರ ಹವಾಲ್ನ ಸ್ವೀಕರಿಸ್ಲಿಲ್ಲ ಅಂದ್ರೆ ಐದು ಗಂಟೆವರೆಗೂ ನಾವ್ ಎದ್ದೋಳೋದಿಲ್ಲ. ಇಷ್ಟು ಹೇಳ್ತೇವೆ. ಸಿ I T ಬಿಸಿ ಊಟ ನೌಕರ ಸಂಘದ ಜಿಲ್ಲಾ ಅಧ್ಯಕ್ಷರು ಹನುಮಕ್ಕ ಅಂತ ಹೇಳಿ. ನಮಸ್ತೆ.